ಕೋವಿಡ್
ನನಗೆ ಆ್ಯಕ್ಚುಲಿ ಡೈರೆಕ್ಟ್ರು ತಪ್ಪು ತಿಳ್ಕೊಬೇಡಿ, ನಾನು ಕಂಪ್ಲೀಟ್ ಡೈರೆಕ್ಟರ್ನ ಈತನಲ್ಲೂ ನೋಡಿದೆ, ನಿಮ್ಮ ಡೈರೆಕ್ಟ್ರಲ್ಲೂ ನೋಡಿದೆ. ಅದೇ ಕಷ್ಟ ಈತ ಕೂಡ ಪಟ್ಟಿದ್ದಾರೆ, ನಿಮ್ಮ ಡೈರೆಕ್ಟ್ರು ಕೂಡ ಪಟ್ಟಿದ್ದಾರೆ.
ಕರೆಕ್ಟ್, ನಿಜ.
ಯಾಕಂದರೆ ಆ ಭಾಷೆ ಪಾಪ ತೆಲುಗುವರಾದರೂ ತಗೊಂಬಂದು ಕನ್ನಡದ ಬಗ್ಗೆ ಮಾತಾಡೋದಾಗ್ಲಿ, ಆ ಹೊಡೆದಾಡಿರೋದಾಗ್ಲಿ ನನಗೆ ಗೊತ್ತಾಗತ್ತಲ್ಲಿ. ಈಗ ನಾನು ಡೈರೆಕ್ಟ್ ಇದ್ರೂ ಹೇಳ್ತಾ ಇದ್ದೆ, ನನ್ಗೆ ಅವೆಲ್ಲ ಏನಿಲ್ಲ, ಯಾರಿದ್ರೆ ನನಗೇನು ಆಯಿತಾ, ಎರಡು ಗೊತ್ತಾಗತ್ತೆ. ಸೇಮ್ ಎಫರ್ಟ್ ಹಾಕಿರೋದು ಗೊತ್ತಾಗತ್ತೆ, ಒಂದು ಗೆಲುವಿಗೋಸ್ಕರ ಹೊಡೆದಾಡಿರೋದು ಗೊತ್ತಾಗತ್ತೆ. ಸಿ ಆಸ್ ಎ ಹೀರೋ ಹೊಡೆದಾಡಿರೋದು ನನಗೆಲ್ಲ ಅರ್ಥ ಆಗುತ್ತೆ. ನಾನು ಸಿನಿಮಾ ಆದ್ಮೇಲೆ ಮಾತಾಡಬೇಕು ಅಂತ ನಾನು ಸುಮ್ಮನೆ, ಯಾಕೆ ಸುಮ್ಮನೆ ನಾವು ಈಗಲೇ ಎಲ್ಲ ಕೊಚ್ಕೊಂಡ್ಬಿಟ್ರೆ ಸಿನಿಮಾ ನೋಡಿದ್ಮೇಲೆ ಅವ್ರೇನೋ ಅನ್ಕೊಳ್ಳೋದು ಬೇಡ, ಆದ್ಮೇಲೆ ಮಾತಾಡ್ತಾ ಹೋಗೋಣ.
ಅವ್ರ ಬಾಂಡಿಂಗ್ ಸರ್ ಸಿನಿಮಾ.
What all the pains, ನೀವೇನು ಕಂಡ್ರಿ, ನಿಮ್ಗೇನು ಅನ್ನಿಸ್ತು? ಯಾಕೆ ನೋಡಿ, ಯಾವತ್ತೂ ನನಗೆ ಗೊತ್ತಿರೋಂಗೆ ಈಸಿಯಾಗಿ ಸಕ್ಸಸ್ ಯಾರಿಗೂ ಸಿಗಲಿಲ್ಲ, ಸಿಗೋದು ಇಲ್ಲ. ಪೇಯ್ನ್ ಇರಬೇಕಂತೆ ತುಂಬ, ಅದೇ ನಿಜವಾದ ಸಕ್ಸಸ್ ಆಗೋದು. ಸೊ ಹಾಗಾಗಿ ಅದೆಲ್ಲವನ್ನು ದಾಟಿದ್ದೀರ ನೀವು. ಈಗಾಗಲೇ ಏನಾಗಿದೆ, ತೆಲುಗುಲಿ ರಿಲೀಸ್ ಆಗಿ ತುಂಬ ಒಳ್ಳೆಯ ಹೆಸರಾಗಿದೆ. ಅಲ್ಲೇನೋ ರಾಜಕೀಯ, ಏನು ರಾಜಕೀಯ, ಬೇರೆ ಬೇರೆ ಸಿನಿಮಾಗಳು ಬಂದು ಆವರಿಸ್ಕೊಂಡು ಪಾಪ ಯಾರೋ ಹೊಸಬರು ಬಂದಾಗ ಸೈಡಿಗೆ ತಳ್ಳಿಬಿಡೋದು. ಅದು ನೀವು ಒಂದು 10 ಜನ ಗುಂಪಿದ್ದಾಗ, 10 ಜನ ಫ್ರೆಂಡ್ಸ್ ಇದ್ದಾಗ ಒಬ್ಬ ಹೊಸಬ ಬಂದರೆ ಸೈಡಿಗೆ ತಳ್ತೀವಿ ನಾವು. ಹಂಗೆ ಇದು ಎಷ್ಟು ಬಲವಾದ ಕ್ಷೇತ್ರ, ಎಷ್ಟು ಪವರ್ಫುಲ್ ಕ್ಷೇತ್ರ ಅಂತ ಪಾಪ ಹೊಸಬ್ರು ಸಿನಿಮಾ ಮಾಡಿದಾಗ ಒಳ್ಳೆ ಸಿನಿಮಾಗಳನ್ನ ತಳ್ಳಿಬಿಡ್ತಾರೆ. ಆದರೂ ಒಳ್ಳೆ ಹೆಸರು ಮಾಡಿ ಇವತ್ತಿಗೂ ಹೈದರಾಬಾದಲ್ಲಿ ಹೆಸರಿದೆ, ತುಂಬ ಒಳ್ಳೆ ಸಿನಿಮಾ ಅಂತ. I think time ನೋಡ್ಕೊಂಡು ರೀ ರಿಲೀಸ್ ಮಾಡಿದ್ರೆ ತೆಲುಗುಲು ಸೂಪರ್ ಹಿಟ್ ಆಗುತ್ತೆ ಇದು,
ನಿಜ ಸರ್, ಒಂದಷ್ಟು ಜನ ಕೇಳ್ತಾ ಇದ್ದಾರೆ.
ಅಲ್ಲ ಅಲ್ವಾ, ಆಗತ್ತೆ ಇದು.
ರಿಲೀಸ್ ಮಾಡಿ.
ಸೊ ಆ ಇದರಲ್ಲಿ ನಮಗೆ ಇಲ್ಲಿ ಕನ್ನಡದಲ್ಲಿ ಅದೇ ಥರದ ಒಂದು ಒಳ್ಳೆ ಅವಕಾಶ ಬಂದು ಈ ಸಿನಿಮಾ ಬಂದಾಗ್ಲಿಂದಲೂ ಚೆನ್ನಾಗಿ ಮೇಲಕ್ಕೆ ಎತ್ಕೊಂಡು ಹೋಗ್ಲಿ ಅನ್ನೋ ಆಸೆ ನನಗದು. ನಿಮ್ಗೆ ಯಾಕೆ ಸಿನಿಮಾ ನೋಡಬೇಕು ಅನ್ಸುತ್ತೆ? ನೀವೊಂದು ಹೆಣ್ಮಗುವಾಗಿ ಯಾಕೆ ಹೇಳ್ತೀರಾ ನೀವು?
ಸರ್, ಒಂದು <clears throat> Divya ಅನ್ನೋ ಕ್ಯಾರೆಕ್ಟ್ರು, ನಾರಾಯಣ್ ರೆಡ್ಡಿ ಅನ್ನೋ ಕ್ಯಾರೆಕ್ಟ್ರು, ಎಲ್ಲರೂ ಸಿನಿಮಾ ಆಗೋದ್ಮೇಲೆ ಅವ್ರ ಮನೆಗೆ ತಗೊಂಡು ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂತ ಲೈಕ್ ಇಂಥ ಹುಡುಗಿ, ಇಂಥ ಹುಡುಗ ಇಷ್ಟು ಲವ್, ಒಂದು ಪ್ಯೂರ್ ಲವ್ ಮಾಡಿದ್ದಾರೆ. ಸೊ ಅದನ್ನ ಎಲ್ಲರೂ ನಿಜವಾಗ್ಲೂ ತಗೊಂಡೋಗ್ತಾರೆ. ನೀವೇ ಮೂವಿ ನೋಡಿದ್ಮೇಲೆ 4 ದಿನ ಆದ್ರೂ, ಇವಾಗ ನಮ್ಗೆ 20 ಡೇಸ್ ಆದ್ರೂ ಇಷ್ಟು ನೆನಪಿಟ್ಕೊಂಡು ಮಾತಾಡ್ತಿದ್ದೀರಲ್ಲ ಸರ್.
ಹ್ಮ್ ಹ್ಮ್
ಆ ನೆನಪು ಎಲ್ಲಾರ್ಗೂ ಇರುತ್ತೆ, ನೋಡಿರೋರ್ಗೆಲ್ಲರೂ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಎಲ್ಲ ಪ್ರೀತಿ ಮಾಡಿರೋರ್ಗಾಗ್ಲಿ, ಪ್ರೀತಿಯಲ್ಲಿ ಸೋತೋಗಿರೋರ್ಗಾಗ್ಲಿ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಸರ್. ಒಂದು ಒಳ್ಳೆ ಕ್ಯಾರೆಕ್ಟರ್ಸ್.
ಹ್ಮ್ ನೀವು ನನಗೆ ಗೊತ್ತಿರಂಗೆ ನೀವೇನು ಕ್ಯಾರೆಕ್ಟರ್ ಮಾಡಿದಿರಲ್ಲಪ್ಪ,
ದಿವ್ಯ.
ದಿವ್ಯಾ ಕ್ಯಾರೆಕ್ಟರ್ ಏನು ಮಾಡಿದ್ದೀರಾ ಅಂದರೆ ನೀವು ಒಂದೇನು ರೆಪ್ರೆಸೆಂಟ್ ಮಾಡಿದ್ದೀರಾ ಆ ಒಂದು ಮಿಡ್ಲ್ ಕ್ಲಾಸ್ ಹುಡುಗಿ, ನೀವಿಬ್ಬರು ಮಾತಾಡುವಾಗ, ತಂದೆ ಮಗಳು ಮಾತಾಡುವಾಗ ಆ ಥರ ಸಬ್ಜೆಕ್ಟ್ಗಳು ನೀವಿನ್ನ 100 ಮಾಡಿ ಕೆಡಲ್ಲ,
ಹುಡುಗಿ. ಹೌದು,
ಆ ಥರದ್ದೇ ಮಾಡಿ, ಆ ಥರದ್ದೇ ಮಾಡಿ ನೀವು ಖಂಡಿತವಾಗ್ಲೂ.
ಖಂಡಿತ
ಅಂದರೆ ಯಾವತ್ತೂ ನನಗೆ ಯಾರೋ ಒಬ್ರದ್ದು ಹಿರಿಯರು ಹೇಳಿದ್ದು, ಬಿರಿಯಾನಿ ಅಳಿಸೋಗತ್ತಂತೆ, ಉಪ್ಪಿನಕಾಯಿ ಕೆಟ್ಟೋಗಲ್ವಂತೆ, ತುಂಬ ರುಚಿ ಅಂತೆ ಅದು.
ಕರೆಕ್ಟ್.
ಊಟ ಕಂಪ್ಲೀಟ್ ಆಗೋದು ಉಪ್ಪಿನಕಾಯಿ ಇದ್ರೇನೆ.
ಹೌದೌದು, ಆ ಥರ ನೀವು ಮಾಡಿರೋ ಕ್ಯಾರೆಕ್ಟರ್ ನನಗೆ ಆನೆಸ್ಟ್ ಫೀಲ್ ಆಯಿತು. ಒಂದು ಕಂಪ್ಲೀಟ್ ಒಂದು ಇಲ್ಲೇನು ಮಾಡ್ತಾರೆ, ಪಾತ್ರಕ್ಕೆ ಹೋಲ್ದೇ ಇದ್ದರೂ ತೊಗೊಂಬಂದು ಬಲವಂತವಾಗಿ ನಿಲ್ಲಿಸಿ ಆ್ಯಕ್ಟ್ ಮಾಡ್ತಿರ್ತಾರೆ ಪಾಪ.
ನಮ್ಮ ಗಾಂಧಿನಗರದ ಕ್ಯಾಲ್ಕುಲೇಷನ್ ಹಂಗಲ್ಲ. ಬಟ್ ನೀವು ಪಾತ್ರಕ್ಕೆ ಹಂಗೆ ಬಂದ್ಬಿಡಿದ್ರಿ, ಹಂಗೆ ಎದ್ದು ಬಂದ್ಬಿಟ್ಟಿದ್ದೀರ, ವಾವ್ ನಾನು ಈ ಪಾತ್ರ ಮಾಡ್ತೀನಿ ಅಂತ.
Made for that.
ಹೌದೌದು, ನನಗೆ ಸ್ಪೆಷಲಿ ಇವರಿಬ್ಬರು ನೀವು ಬರೋಕ್ಕಿಂತ ಮುಂಚೆ ಬಸ್ ಸ್ಟಾಪಲ್ಲಿ ಮಾತಾಡಿ, ಹಂಗೆ ನೀವು ಬಂದು ನಿಂತಾಗ ಹಂಗೆ ಚೇಂಜ್ ಆಗಿ ತಿರ್ಗಾ ಆ ಕಡೆ ಬಂದು ನೀವಿಬ್ಬರೇ ಹೋಗಿ ಮಾತಾಡ್ತೀರ ಗೊತ್ತಾ?
ಹಾಂ ಸರ್.
ಅವಾಗೆಲ್ಲ ಸಿನಿಮಾ ನೋಡ್ಬಿಟ್ಟು ಮಾತಾಡ್ತೀನಿ ನಾನು. ನನ್ನ ಕಣ್ಣಲ್ಲಿ ನೀರು ಕಿತ್ಕೊಂಬಂತು, ತುತ್ತೇರಿಕೆ ಏನಯ್ಯ ಇದು ಜೀವನ ಇದು ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.